ಹಾಯ್ ರಂಗಣ್ಣವ್ರೆ, ಎಲ್ಲ ಹೊರಟೋಗಿದೆ.
ಅದೇ ಮಳೆ ಬಿದ್ದಿದೆಪ್ಪ, ಬೀಜ ಬೇಕು, ಅದಕ್ಕೋ ಬೀಜ ತರೋಣ ಅಂತ ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ
ಬಸ್ಗೋಸ್ಕರ ಕಾದಿದ್ದೀನಿ, ಬಸ್ ಬರಲಿಲ್ಲ, ನಡ್ಕೊಂಡಾದರೂ ಹೋಗೋಣ ಅಂತ ಹೋಗ್ತಾ ಇದ್ದೀನಪ್ಪ.
ಹ್ಞೂ ಅವಶ್ಯಕತೆ ಇಲ್ಲ, ಮೊಬೈಲಲ್ಲೇ ನಿಮ್ಮ ಮನೆ ಬಾಗಿಲಿಗೆ ಬರುವಂಗೆ ಬೀಜ ಇದಕ್ಕೆ ಮಾಡಿದ್ದಾರೆ.
ಇನ್ನೇನು ಮಾಡಬೇಕು? ಹಾಂ ನೋಡಪ್ಪ, ಈ ಮೊಬೈಲ್ನಲ್ಲಿ ಹೆಂಗೋ ತೋರ್ಸಪ್ಪ.
ನೋಡಿ, ಕೃಷಿ ವಿಶ್ವವಿದ್ಯಾಲಯರು ಒಂದು ಆ್ಯಪ್ ಮಾಡಿದ್ದಾರೆ.
ಹಾಂ
ಆ್ಯಪಲ್ಲಿ ನಿಮ್ಮ ಮೊಬೈಲ್ ನಂಬರ್ ಫೀಡ್ ಮಾಡಿದ್ರೆ ಒಂದು OTP ಬರುತ್ತೆ.
ಹಾಂ ಹಾಂ
ಆ OTP feed ಮಾಡಿದ್ರೆ ಬೀಜದ ವಿವರಣೆ ಸಿಗುತ್ತೆ.
ಹಾಂ
ನಿಮಗೆ ಯಾವ ಬೀಜ ಸೆಲೆಕ್ಷನ್ ಮಾಡ್ಕೊತೀರೋ ಆ ಅಮೌಂಟ್ ಕೇಳುತ್ತೆ.
ಹಾಂ ಹಾಂ.
ಅದನ್ನು ನೀವು ಪೇ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಬೀಜ ಬರುತ್ತೆ.
ಕೃಷಿ ವಿಶ್ವವಿದ್ಯಾಲಯದವರು ಮೊಬೈಲ್ನಿಂದಾನೇ ರೈತರಿಗೆ ಮನೆ ಬಾಗಿಲಿಗೆ ಬೀಜ ತರಿಸ್ಕೊಳ್ಳೋದಕ್ಕೆ ಒಳ್ಳೆಯ ಅನುಕೂಲ ಮಾಡಿದ್ದಾರೆ. ಭಾಳ ದೂರ ಹೋಗೋದು ತಪ್ಪೋಯ್ತು, ನಮಗೆ ಬಹಳ ಒಳ್ಳೆಯ ಅನುಕೂಲ ಆಯ್ತಪ್ಪ.
ಕೃಷಿ ವಿಶ್ವವಿದ್ಯಾನಿಲಯ Bengaluru www.uasgkvkseeds.org ಜಾಲತಾಣದಲ್ಲಿ ಲಭ್ಯವಿರುವ ಬೆಳೆಗಳು: ಭತ್ತ, ರಾಗಿ, ಮೆಕ್ಕೆಜೋಳ, ಸಾಮೆ, ನವಣೆ, ಬರಗು, ಹಾರಕ, ಕೊರಲೆ, ಮೇವಿನ ಜೋಳ, ತೊಗರಿ, ಅಲಸಂದೆ, ಹೆಸರು, ಉದ್ದು, ಅವರೆ, ಹುರುಳಿ, ಕಡಲೆ, ಸೂರ್ಯಕಾಂತಿ, ನೆಲಗಡಲೆ. ಬೀಜ ಮಾರಾಟ ಜಾಲತಾಣದ ಪ್ರಯೋಜನಗಳು: ನಿರ್ದಿಷ್ಟ ಕೃಷಿ ಹವಾಮಾನ ಪರಿಸ್ಥಿತಿಗಳು, ಮಣ್ಣಿನ ವಿಧಗಳು ಮತ್ತು ಬೆಳೆ ಪದ್ಧತಿಗಳಿಗೆ ಅನುಗುಣವಾಗಿ ಬಿತ್ತನೆ ಬೀಜಗಳ ಆಯ್ಕೆಗೆ ಅವಕಾಶ. ರೈತರು ತಮ್ಮ ಹೊಲ ಅಥವಾ ಮನೆಗಳಿಂದಲೇ ಬಿತ್ತನೆ ಬೀಜ ಆರ್ಡರ್ ಮಾಡುವುದರಿಂದ ಅವರ ಅಮೂಲ್ಯವಾದ ಸಮಯ ಮತ್ತು ಪ್ರಯಾಣದ ವೆಚ್ಚದಲ್ಲಿ ಉಳಿತಾಯ. ಬೀಜ ಪೂರೈಕೆ ಸರಪಳಿಯಲ್ಲಿ ಕಳಪೆ ಅಥವಾ ನಕಲು ಬೀಜಗಳ ಹಾವಳಿಯನ್ನು ತಪ್ಪಿಸಿ ಗುಣಮಟ್ಟದ ಬೀಜಗಳನ್ನು ಪಡೆಯುವಲ್ಲಿ ಸಹಕಾರಿ. ಸಾಗಾಣಿಕೆ ವೆಚ್ಚ, ಮಧ್ಯವರ್ತಿಗಳ ಕಮಿಷನ್ಗಳು ಮತ್ತು ಸ್ಥಳೀಯ ಮಾರುಕಟ್ಟೆಗಳಲ್ಲಿ ಚೌಕಾಸಿ ಮಾಡಲು ಕಳೆಯುವ ಸಮಯ ಮುಂತಾದ ರೈತರು ಎದುರಿಸುವ ಸಮಸ್ಯೆಗಳಿಂದ ಮುಕ್ತಿ.